ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಆರಿ ವರ್ಕ್ ಹಾಕೋಕ್ಕೆ ಬೇಕಾಗಿರೋ ನೀಡಲ್ಸ್ ಮತ್ತು ಕ್ರೋಶಾ ಬಗ್ಗೆ ಹೇಳ್ತಾ ಇದ್ದೀನಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಚಾನಲ್ ಹೆಸರು AVK hobby ideas ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ನೀಡಲು ಮತ್ತು ಕ್ರೋಶದ ಬಗ್ಗೆ ಇನ್ಫಾರ್ಮೇಷನ್ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇದಕ್ಕೆ ನೀಡಲ್ಸ್ ಅಂತ ಕರಿತೀವಿ, ಇದಕ್ಕೆ ಕ್ರೋಶ ಅಂತ ಕರಿತೀವಿ. ಫಸ್ಟು ಕ್ರೋಶದ ಬಗ್ಗೆ ನೋಡೋಣ. ನೋಡಿ, ಇದು 14ನೇ ನಂಬರ್ ಕ್ರೋಶ. ಇದು ಅಂದರೆ 0.5 mm ಇದೆ. ನೋಡಿ, ಹೀಗಿರತ್ತೆ. ಇದನ್ನು ನಾವು ಥ್ರೆಡ್ ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಥ್ರೆಡ್ ಬಿಟ್ಟರೆ ಸ್ವಲ್ಪ ದೊಡ್ಡ ಮಣಿ ಆದರೆ ಇದ್ರೊಳಗೆ ಹೋಗುತ್ತೆ, ಇಲ್ಲಾಂದರೆ ತುಂಬ ಚಿಕ್ಕ ಚಿಕ್ಕ ಮಣಿಗಳಾದರೆ ಇದರಲ್ಲಿ ಹೋಗಲ್ಲ. ಆದ್ದರಿಂದ ನಾವು ಥ್ರೆಡ್ ಹಾಕೋದಕ್ಕೆ ಮಾತ್ರ ಇದನ್ನ ಯೂಸ್ ಮಾಡ್ಬೋದು. ಮತ್ತು ನೋಡಿ, ಇದು 23ನೇ ನಂಬರ್ ಕ್ರೋಶ, ಅಂದರೆ 0.45 mm. ನೋಡಿ, ಇದು ಸ್ವಲ್ಪ ಸಣ್ಣದಾಗಿ ತೆಳುವಾಗಿದೆ. ಇದರಲ್ಲಿ ಯಾವುದೇ ಸಣ್ಣ ಮಣಿಯಾದರೂ ಆರಾಮಾಗಿ ಒಳಗಡೆ ಹೋಗುತ್ತೆ ಈಸಿಯಾಗಿ. ಅದಕ್ಕಾಗಿ ಇದನ್ನು ನಾವು ಮಣಿಗಳನ್ನು ಹಾಕೋದಕ್ಕೆ ಯೂಸ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಇದು ಇನ್ನೂ ತುಂಬ ಸಣ್ಣದಾಗಿದೆ, ತೆಳುವಾಗಿ. ಇದು 24ನೇ ನಂಬರ್ ಕ್ರೋಶ, ಅಂದರೆ 0.4 mm ಕ್ರೋಶ ಇದು. ಇದನ್ನು ನಾವು ಜರ್ದೋಸಿ ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ರೋಶನ ಯಾವ್ಯಾವ ನಂಬರ್ನ ಕ್ರೋಶನ ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂತ. ನೆಕ್ಸ್ಟು ನಾನು ನೀಡಲ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೀಡಲ್ಸು ಹೀಗೆ ಮೂರು ಥರ ಇರತ್ತೆ. ನೋಡಿ, ಹೀಗಿದೆಯಲ್ಲ, ಅಂದರೆ ಇಲ್ಲಿ ತುದಿ ಮಾತ್ರ ಸ್ವಲ್ಪ ತೆಳು ಇರತ್ತೆ, ಇಲ್ಲೆಲ್ಲ ದಪ್ಪ ಇರತ್ತೆ. ಇದನ್ನು ನಾವು ಥ್ರೆಡ್ ವರ್ಕ್ ಹಾಕೋದಕ್ಕೆ ಯೂಸ್ ಮಾಡ್ತೀವಿ.
ನೆಕ್ಸ್ಟು ಈ ಕ್ರೋಶ ನೋಡಿ, ನೀಡಲ್ಲು ಸಾರಿ, ಇಲ್ಲಿ ಫುಲ್ ತೆಳು ಇರುತ್ತೆ ನೋಡಿ. ಇಲ್ಲಿ ಈ ಟೈಪ್ ಹುಕ್ಕು ಥರ ಬಂದಿರತ್ತೆ. ಎಲ್ಲ ಕ್ರೋಶಕ್ಕೂ ಹಾಗೆ ಇರುತ್ತೆ, ನೀಡಲ್ಸ್ಗೂ ಹಾಗೆ ಇರುತ್ತೆ. ಇದರಲ್ಲಿ ಆರಾಮಾಗಿ ಈಸಿಯಾಗಿ ಮಣಿಗಳೆಲ್ಲ ಹೋಗುತ್ತೆ. ಆದ್ದರಿಂದ ನಾವು ಮಣಿಗಳನ್ನು ಹಾಕೋದಕ್ಕೆ ಈ ನೀಡಲ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟು ಇದು ನೋಡಿ, ಇದು ಉದ್ದಕ್ಕಿದೆ ಇದ್ರ ಥರನೇ, ಅಂದರೆ ಇನ್ನೂ ತುಂಬ ಸಣ್ಣಗಿದೆ, ತುಂಬ ತೆಳುವುದಾಗಿದೆ. ಇದನ್ನ ನಾವು ಜರ್ದೋಸಿ ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನೀವು ಯಾವುದ್ರ ಮೇಲೆ ಫಸ್ಟು ಆರಿ ವರ್ಕ್ನ ಕಲಿತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರತ್ತೆ. ನಿಮಗೆ ಕ್ರೋಶದಲ್ಲಿ ನೀವು ಕಲ್ತ್ರೆ ನಿಮಗೆ ಕ್ರೋಶದಲ್ಲೇ ಈಸಿ ಅನಿಸುತ್ತೆ, ಇಲ್ಲ ನೀಡಲ್ಸ್ನಲ್ಲೇ ಸ್ಟಾರ್ಟಿಂಗಿಂದ ಕಲ್ತ್ರೆ ನೀಡಲ್ಸ್ನಲ್ಲೇ ಈಸಿ ಅಂತ ಅನಿಸುತ್ತೆ. ನೀಡಲ್ಸ್ನಲ್ಲಿ ಹಾಕೋದ್ರಿಂದ ನಿಮಗೆ ಆರಿ ವರ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನೀಡಲ್ಸ್ ಮತ್ತು ಕ್ರೋಶದ ಬಗ್ಗೆನ. ಈ ಕ್ರೋಶ ಮತ್ತು ನೀಡಲ್ಸ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಫ್ಯಾನ್ಸಿ ಸ್ಟೋರ್ಗಳಲ್ಲಿ ನೀವು ದಾರ ಮತ್ತು ಆರಿ ವರ್ಕ್ ಬೀಡ್ಸ್ ಎಲ್ಲ ಸಿಗತ್ತೆ. ಅದೇ ಶಾಪ್ನಲ್ಲಿ ನಿಮಗೆ ಈ ರೀತಿ ಆರಿ ವರ್ಕ್ನ ನೀಡಲ್ಸು ಮತ್ತು ಕ್ರೋಶ ಸಿಗತ್ತೆ. ಇದಕ್ಕೆ ಆರಿ ವರ್ಕ್ ಅಂದರೆ ಇದಕ್ಕೆ ಯಾವುದೇ ರೀತಿ ನಂಬರ್ಗಳಿರಲ್ಲ ನೀಡಲ್ಸ್ಗೆ, ಕ್ರೋಶಕ್ಕೆ ಮಾತ್ರ ನಂಬರ್ ಇರುತ್ತೆ. ಈ ನೀಡಲ್ಸ್ ನಿಮಗೆ ತಗೋಬೇಕು ಅಂತ ಇದ್ದರೆ ಆರಿ ವರ್ಕ್ನ ಬೀಡ್ಸ್ ಹಾಕೋದು ಮತ್ತು ಜರ್ದೋಸಿ ಹಾಕೋದು ಮತ್ತು ಥ್ರೆಡ್ ಹಾಕೋದು, ನೀಡಲ್ಸ್ ಕೊಡಿ ಅಂತ ಹೇಳಿದರೆ ಅಂಗಡಿಯವರು ಕೊಡ್ತಾರೆ. ನೋಡೋದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ, ಹಾಗೂ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ಮತ್ತು ಕಮೆಂಟ್ಗೆ ಇನ್ನೂ ಮತ್ತು ವಿಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ನಮ್ಮಲ್ಲೂ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಎಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಎಲ್ಲ ಆರಿ ವರ್ಕ್ನ ಕ್ರೋಶ ಮತ್ತು ನೀಡಲ್ಸ್ನ ಇನ್ಫಾರ್ಮೇಷನ್ ತಿಳಿಲಿ. ಮತ್ತು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗದೇ ಇದ್ದರೆ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮಾತ್ರ ಮರಿಬೇಡಿ. ನಾನು ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ friends. Until then, take care, bye bye. Thank you for watching my video.